ಮಹಿಳೆಯರ ಸ್ವಾವಲಂಬಿ ಜೀವನಕ್ಕಾಗಿ the American India Foundation Trust ಸಂಸ್ಥೆಯು ಇಸ್ರೋ ಅಂಗಸಂಸ್ಥೆ ನ್ಯೂ ಸ್ಪೇಸ್ ಇಂಡಿಯಾ ಲಿಮಿಟೆಡ್ ಹಾಗೂ ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಹಣಕಾಸು ಅಭಿವೃದ್ಧಿ ನಿಗಮದ ಸಹಯೋಗದಲ್ಲಿ ಯಾದಗಿರಿ ಜಿಲ್ಲೆಯಲ್ಲಿ ಹಿಂದುಳಿದ ವರ್ಗದ ಮಹಿಳೆಯರಿಗೆ ಮಾರುಕಟ್ಟೆ ಆಧಾರಿತ ಉಚಿತ ಟೈಲರಿಂಗ್ ತರಬೇತಿ ನೀಡುತ್ತಿದೆ. ಯಾದಗಿರಿ ನಗರ, ಸುರಪುರ, ಗುರುಮಿಟ್ಕಲ್ನಲ್ಲಿ 200 ಮಹಿಳೆಯರಿಗೆ 4 ತಿಂಗಳ ಕಾಲ ಸ್ವಯಂ ಉದ್ಯೋಗ ಆಧಾರಿತ ಉಚಿತ ಟೈಲರಿಂಗ್ ತರಬೇತಿ ನೀಡಲಾಗುತ್ತಿದೆ. ತರಬೇತಿ ಬಳಿಕ ಪ್ರಮಾಣಪತ್ರ, 3,000 ರೂಪಾಯಿ ಶಿಷ್ಯವೇತನ ಸೇರಿದಂತೆ ಮಾರುಕಟ್ಟೆ ಆಧಾರಿತ ಅವಕಾಶಗಳನ್ನು ಒದಗಿಸುವ ಭರವಸೆ ನೀಡಲಾಗಿದೆ.
ಆಮ್ಯಾಗ 30.
ದೂರದರ್ಶನದೊಂದಿಗೆ ತರಬೇತಿ ಪಡೆಯುತ್ತಿರುವ ಮಹಿಳೆ ನಿರ್ಮಲಾ, ತರಬೇತಿ ಸಂಪೂರ್ಣ ಉಚಿತವಾಗಿರುವುದು ಪ್ರಯೋಜನಕಾರಿಯಾಗಿದೆ. ಗೃಹಿಣಿಯರಿಗೆ ಈ ಕಲಿಕೆ ಲಾಭಕಾರಿ, ಎಲ್ಲರಿಗೂ ಅರ್ಥವಾಗುವಂತೆ ಹೊಲಿಗೆ ಹೇಳಿಕೊಡಲಾಗುತ್ತಿದೆ ಎಂದರು.
ತುಂಬ ಖುಷಿ ಇದೆ. ಪ್ರತಿ ತಿಂಗಳ 4 ತಿಂಗಳು ಆದ್ಮ್ಯಾಗ ಪ್ರತಿಯೊಬ್ಬರಿಗೆ 3,000 ಹಾಕ್ತೀವಿ ಅಂದಿದ್ದಾರೆ. ಅದು ಕೂಡ ಅನುಕೂಲ ಆಗಿದೆ ರೀ ನಮಗೆ. ಅದ್ರದ್ದೇನು ಅಷ್ಟೊಂದು ಇದಿಲ್ಲ ಅಂದ್ರೆ ನಮ್ಗೆ ಕಲಿಸ್ತಾ ಇದ್ದಾರಲ್ಲ ಫ್ರೀ ಸಂಗಟ, ಅದೊಂದು ಭಾಳ ಖುಷಿ ಇದೆ ರೀ ನಮ್ಗೆ.
ದಿನ ಮನೆಯಲ್ಲಿ ಕುಂತಿದ್ದೀವಿ.
ಅನುರಾಧ, ಆರ್ಥಿಕ ಸಬಲೀಕರಣಕ್ಕೆ ಇಂತಹ ಕಲಿಕೆ ನೆರವಾಗುತ್ತದೆ.
ಇಲ್ಲಿ ಬಂದು
ತರಬೇತಿಯಿಂದ ಸ್ವಂತ ಟೈಲರಿಂಗ್ ಶುರು ಮಾಡಿದರೆ ಹಣಕಾಸಿನ ಸ್ವಾವಲಂಬನೆಗೆ ಸಹಾಯವಾಗುತ್ತದೆ ಎಂದರು.
ಮತ್ತು ಮನೆಯಲ್ಲಿ ಸುಮ್ಮನೆ ಖಾಲಿ ಕೂಡ್ತಿದ್ವಿ, ಟೈಮ್ ವೇಸ್ಟ್ ಆಗ್ತಿತ್ತು. ಇಲ್ಲಿ ಬಂದು ಕಲಿತು ಉಪಯೋಗ ಆಗಿದೆ, ಜೀವನಕ್ಕೂ ಉಪಯೋಗ ಆಗಿದೆ ಮತ್ತು ಆರ್ಥಿಕವಾಗಿ ಮನೆಗೂ ಪರಿಸ್ಥಿತಿಗೂ ಅನುಕೂಲ ಆಗ್ತಿದೆ ಅಂತ.
ಕಲಿಯಕಂತೀನಿ.
ಗೀತಾ ಕಳೆದ 1.5 ತಿಂಗಳಿನಿಂದ ತರಬೇತಿ ಪಡೆಯುತ್ತಿದ್ದು, ಟೈಲರಿಂಗ್ ತರಬೇತಿಯಿಂದ ಮನೆಯಲ್ಲಿ ಕೆಲಸವಿಲ್ಲವೆಂದು ಕೂರುವ ಪರಿಸ್ಥಿತಿ ಬಾರದಂತೆ ಜೀವನೋಪಾಯಕ್ಕೆ ದಾರಿಯಾಗಿದೆ ಎಂದು ಹೇಳಿದರು.
ಇಲ್ಲೆಲ್ಲ ಮನ್ಯಾಗ ನಾವು ಕಲಿಯಕಂತೀವಿ. ಇಲ್ಲಿ ಬಂದ ಕೇಶಿನ್ನು ಚಂದ ಕಲಿಯಕಂತೀವಿ. ಮುಂಜಾನೆ 10 ಗಂಟೆಗೆ ಬಂದ ಕೇಶಿಂದ 1 ಗಂಟೆಗೆ ಹೋಗ್ತೀವಿ. ಆಮ್ಯಾಗ ಇಲ್ಲಿ ಎಲ್ಲ ಮೇಡಮ್ದವರು ಚಂದ ಕಲಿಸ್ತಾರ, ಚಂದ ಎಲ್ಲ ಹೇಳಿ ಕೊಡ್ತಾರೆ, ಎಲ್ಲ ಚಂದ ಅರ್ಥ ಆಗೋಂಗೆ ಹೇಳಿ ಕೊಡ್ತಾರೆ.
ತರಬೇತುದಾರೆ ಶೋಭಾ ಪಾಟೀಲ್, ಇದು ಮಹಿಳೆಯರಿಗೆ ಉತ್ತಮ ಅವಕಾಶವಾಗಿದ್ದು, ವಸ್ತ್ರ ವಿನ್ಯಾಸಕ್ಕೆ ಬಹಳ ಬೇಡಿಕೆ ಇದ್ದು, ಇಂದಿನ ಜನರ ಅವಶ್ಯಕತೆಗಳಿಗೆ ಅನುಗುಣವಾಗಿ ಟೈಲರಿಂಗ್ ಕಲಿತರೆ ಆರ್ಥಿಕವಾಗಿ ಲಾಭವಾಗಲಿದೆ. ಅದೇ ಉದ್ದೇಶದಿಂದ ಹಿಂದುಳಿದ ವರ್ಗದ ಮಹಿಳೆಯರಿಗೆ ಉಚಿತವಾಗಿ ತರಬೇತಿ ನೀಡಲಾಗುತ್ತಿದ್ದು, ಸ್ವಯಂ ಉದ್ಯೋಗ ಅಥವಾ ನಮ್ಮ ಸಂಸ್ಥೆಯಲ್ಲಿ ಕೆಲಸ ಮಾಡುವ ಅವಕಾಶವನ್ನು ಕಲ್ಪಿಸಲಾಗುವುದು ಎಂದು ಹೇಳಿದರು.
ತುಂಬ ವ್ಯತ್ಯಾಸ ಇರೋದ್ರಿಂದ ಸುಮಾರು ವರ್ಷಗಳಿಂದ ನಾವು ಟೈಲರಿಂಗ್ ಮಾಡ್ತಾ ಇರೋದು. ಇತ್ತೀಚಿನ ದಿನಮಾನಗಳಲ್ಲಿ ಏನು ಟ್ರೆಂಡ್ ಇದೆಯಲ್ಲ ಅದನ್ನು ಕೂಡ ನಾವು ಇಲ್ಲಿರುವಂಥ ಟ್ರೈನರ್ಸಿಗೆ ಹೇಳ್ಕೊಡ್ತಾ ಇದ್ದೀವಿ.
ನಮಗೆ ಈ ಹೆಣ್ಮಕ್ಳುಗಳನ್ನ
the ಅಮೆರಿಕನ್ ಇಂಡಿಯಾ ಫೌಂಡೇಶನ್ ಟ್ರಸ್ಟ್ನ ವಲಯ ವ್ಯವಸ್ಥಾಪಕ ಚಿದಾನಂದ್, ಉಚಿತ ತರಬೇತಿ ಜೊತೆಗೆ ಮಾರುಕಟ್ಟೆ ಅವಕಾಶಗಳನ್ನು ನೀಡುವ ಭರವಸೆ ನೀಡಲಾಗಿದೆ. ತರಬೇತಿ ಬಳಿಕ ಒಳ್ಳೆಯ ಆದಾಯ ಗಳಿಕೆಗೂ ನೆರವು ನೀಡುತ್ತೇವೆ. ಸ್ವಯಂ ಉದ್ಯಮಿಗಳನ್ನು ರೂಪಿಸುವ ಜೊತೆಗೆ ನಮ್ಮ ಸಂಸ್ಥೆಯ ಉತ್ಪಾದನಾ ಕೇಂದ್ರದಲ್ಲೂ ಮಹಿಳೆಯರು ಕೆಲಸ ನಿರ್ವಹಿಸಿ ಆರ್ಥಿಕ ಪ್ರಗತಿ ಕಾಣುವಂತೆ ನೆರವು ನೀಡಲಾಗುವುದು ಎಂದು ಮಾಹಿತಿ ನೀಡಿದರು.
ಸೊ ಹಾಗಾಗಿ ಇಲ್ಲಿನ ಹೆಣ್ಮಕ್ಳಿಗೆ ಅವರು ಕನೆಕ್ಟ್ ಆಗಲಿಕ್ಕೆ, ಈ ತರಬೇತಿ ನೀಡಲಿಕ್ಕೆ ಮತ್ತು ತರಬೇತಿಯ ನಂತರ ಅವರ ಸುಸ್ಥಿರ ಜೀವನಕ್ಕೆ ಇದು ಎಲ್ಲ ರೀತಿಯಿಂದಲೂ ಸಹಾಯ ಆಗುತ್ತೆ.